ಎ ಸಿ ಮುನಿಕೃಷ್ಣಪ್ಪ ಅಂದರೆ ಬರೀ ಫೈವ್ ಸ್ಟಾರ್ ಹೋಟೆಲ್ ಊಟ ಮಾಡಿದ್ರೆ ಅಂತ ಇದ್ದರು. ಇವತ್ತು ತಿರುಮಲ ಡಾಬಾದಲ್ಲಿ ಬಂದು ಈ ಉಡುಪಿ ಹೋಟೆಲ್ಲಿ ಊಟ ಮಾಡಿದ್ದಾರೆ. ಏನು ಸರ್ ವಿಶೇಷ?
ವಾರ್ಡ್ ನಂಬರ್ ಮೂರು ನನ್ನ ವಾರ್ಡಲ್ಲೇ ತಿರುಮಲ ಡಾಬಾ ಹತ್ರ ಉಡುಪಿ ಗ್ರ್ಯಾಂಡ ಉಡುಪಿ ಸಾಮ್ರಾಟ್ ಹೋಟ್ಲ್ ಆಗಿದೆ. ಒಂದು ತಿಂಗಳಾಯ್ತಂತೆ ಓಪನ್ ಆಗಿ. ಭಾಳ ಅದ್ಭುತವಾಗಿ ಊಟ ಮಾಡಿದ್ರಿ, ಭಾಳ ಚೆನ್ನಾಗಿತ್ತು. ಬಟ್ಟು ಫೈವ್ ಸ್ಟಾರ್ ಫುಡ್ಡು ಬಡವರು ತಿನ್ನೋ ಅಂತ, ಬಡವರು ತಿನ್ನೋ ರೇಟ್ ರೇಟು ಬಡವರು ತಿನ್ನೋಷ್ಟು ರೇಟು. ಭಾಳ ಅದ್ಭುತವಾಗಿದೆ ಊಟ, ಭಾಳ ಚೆನ್ನಾಗಿತ್ತು. ನಮ್ಮ ಫ್ರೆಂಡ್ಸ್ಗಳೆಲ್ಲ ತಿಂದರು, ನಾನು ತಿಂದೆ. ಇಷ್ಟು ಕಮ್ಮಿ ರೇಟ್ಗೆ ನಮ್ಮ ಯಲಹಂಕದಲ್ಲಿ ಯಾವ ಹೋಟ್ಲಲ್ಲೂ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಭಾಳ ಅದ್ಭುತವಾಗಿತ್ತು. ನಮ್ಮ ನನ್ನ ಪುಲಕೇಶಿ ನಗರ ನನ್ನ ಮಿತ್ರ ಅಖಂಡ ಶ್ರೀನಿವಾಸ್ ಅವರ ತಂಗಿ ಮಗನ, ಅಕ್ಕನ ಮಗನ, ಅಕ್ಕನ ಮಗ ಅಂತೆ. ಇನ್ನೂ ಒಳ್ಳೇದಾಯಿತು. ನಮ್ಮ ಹುಡುಗನು ನಮ್ಮೂರಲ್ಲಿ ಬೆಳೆದಿರೋ ಹುಡುಗ ಇವರು. ದೇವರು ಒಳ್ಳೇದು ಮಾಡಲಿ ಇವ್ರಿಗೆ, ಇನ್ನೂ ಹೆಚ್ಚಿನ ಹೆಚ್ಚಿನ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಈ ಇಂಥ ಹೋಟ್ಲ್ ಇನ್ನೂ ಒಂದು ಹತ್ತು ಮಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಂತೇನೆ. ನೀವೆಲ್ಲ ಬಂದು ದಯವಿಟ್ಟು ಬಂದು ಈ ಹೋಟ್ಲಲ್ಲಿ ಊಟ ಮಾಡಿ, ಭಾಳ ಅದ್ಭುತವಾಗಿದೆ ಊಟ.
ಸರ್, ನೀವು ಏನೇನು ತಿಂದಿರಿ ಸರ್ ಇವತ್ತು?
ಹೋಳಿಗೆ ಮಾಡಿದರು, ರೊಟ್ಟಿ ಮಾಡಿದರು, ಒಂದು ಹತ್ತು ವೆರೈಟಿ ಪಲ್ಯಗಳು ಕೊಟ್ಟಿದ್ದರು. ಭಾಳ ಚೆನ್ನಾಗಿತ್ತು ಊಟ, ಅದ್ಭುತವಾಗಿದೆ.
ಸರ್, ಪ್ರೈಸ್ ಎಲ್ಲ ರೀಸನಬಲ್ ಆಗಿದೆ sir?
Cheap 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 five star hotel accommodation. ಆದರೆ ಊಟ ಮಾತ್ರ ಹೇಳಿದ್ರಲ್ಲ, ಬಡವ್ರದ್ದು ಬಡವರು ತಿನ್ಬೋದು ಈ ಊಟನ.
ಎಷ್ಟಾಯಿತು ಸರ್?
ಭಾಳ ಖುಷಿ ಆಯಿತು. ಇಂಥ ಹೋಟ್ಲು ಹತ್ತು ಮಾಡಲಿ ದೇವರು ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ಇಂಥ ಹೋಟ್ಲು ಹತ್ತು ಹೋಟ್ಲು ಮಾಡಲಿ ಅಂತ ನಾನು ಆ ತಿರುಮಲ ವೆಂಕಟೇಶ್ವರನಲ್ಲಿ ಬೇಡ್ಕೊಂತೀನಪ್ಪ.
ಅನೇಕ ಹಲವಾರು ಹೋಟೆಲ್ ಊಟ ಮಾಡಿದಿರಿ. ಇವತ್ತು ಸಿಂಪಲಾಗಿ ಬಂದು ಇವತ್ತು ತಿರುಮಲ ಡಾಬಾದಲ್ಲಿ ಊಟ ಮಾಡಿದ್ದೀವಿ ಸರ್. ಏನು ಅನಿಸ್ತಾ ಇದೆ ಸರ್?
ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹುಡುಗರು ಯೂತ್ಸು ಕಿರಣ್ ಮತ್ತು ಪ್ರವೀಣ್ ಅಂತ ಹುಡುಗರು. ಇದು ನಾಲ್ಕನೇ ಬ್ರಾಂಚು. ಕಿಶೋರ್ ಕಿಶೋರ್ ಮತ್ತು ಪ್ರವೀಣ್ ಅಂತ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಉಡುಪಿ ಸಾಮ್ರಾಟ್ ಅಂತ ಹೋಟ್ಲು ನಮ್ಮ ತಿರುಮಲ ಡಾಬಾ ಪಕ್ಕದಲ್ಲೇ ಇದೆ, ಮೂಲೆಯಲ್ಲಿ ಸಿಗ್ನಲ್ ಪಕ್ಕದಲ್ಲಿ. ಮುನ್ಕೃಷ್ಣನ್ ಹೇಳ್ದಂಗೆ ನಾವು ನಾರ್ತ್ ಇಂಡಿಯನ್ ಮೀಲ್ಸ್ ತಗೊಂಡ್ವಿ. ರೇಟು ನೂರ ಹತ್ತು ರೂಪಾಯಿ, ತುಂಬ ಚೆನ್ನಾಗಿತ್ತು. ಮತ್ತು ಹೋಳಿಗೆ ಎಲ್ಲ ಕೊಟ್ಟರು ನಮಗೆ, ಅದು ಚೆನ್ನಾಗಿತ್ತು. ಜಾಮೂನ್ ಕೊಟ್ಟರು, ಅದು ಚೆನ್ನಾಗಿತ್ತು. ಮತ್ತು ಕಾಫಿ ಅದ್ಭುತವಾಗಿದೆ. ಸೊ ಈ ಕಡೆ ಯಾವಾಗ ಬಂದರೆ ಇಲ್ಲಿ ಊಟ ಮಾಡಿ. ಮತ್ತು ನಾನು, ಮುನ್ಕೃಷ್ಣಣ್ಣ, ನಮ್ಮ ಪವನ್, ರಮೇಶ್ ಎಲ್ಲ ಇಲ್ಲೇ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಹುಡುಗರಿಗೆ ಒಳ್ಳೇದಾಗಲಿ, ಇದು ನಾಲ್ಕನೇ ಬ್ರಾಂಚ್ ಅಂತ ತುಂಬ ಖುಷಿ ಆಯಿತು. ಹುಡುಗರೇ ಸರ್ವ್ ಮಾಡಿದ್ರು, ಆಮೇಲೆ ಎಲ್ಲ ನೋಡ್ಕೊಳ್ತಾ ಇದ್ರು. ಜನ ತುಂಬ ಜನ ಇದ್ದಾರೆ. ಒಂದು ತಿಂಗಳಾಯ್ತು ಅಂತ ಓಪನ್ ಮಾಡಿ. ಶಾಸಕರನ್ನ ಆ್ಯಕ್ಚುಲಿ ಊಟಕ್ಕೆ ಕರೆದು ಇಲ್ಲ ಕಾಫಿ ಕುಡಿದೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಮೊನ್ನೆ ಯಾವಾಗಲೂ ಶಾಸಕರು ಬಂದು ಹೋಗಿದ್ದಾರೆ. ಸೊ ಒಳ್ಳೇದಾಗಲಿ, ಆಲ್ the best ಹುಡುಗರುಗಳಿಗೆ. ಇನ್ನೂ ಇಂಥವು ಮುನ್ಕೃಷ್ಣನ್ ಹೇಳ್ದಂಗೆ ಇನ್ನೂ ಒಂದು ಹತ್ತು ಹನ್ನೆರಡು ಬ್ರಾಂಚ್ ಮಾಡಲಿ ಅವರು, ಒಳ್ಳೇದಾಗಲಿ ಅಂತ ಅವ್ರು ಬಯಸ್ತೀವಿ.
ಸೊ ಇದರಲ್ಲಿ ಈ ಹೋಟೆಲ್ ನಿಮ್ಗೆ ಏನು ಇಷ್ಟ ಆಯ್ತು ಸರ್?
ವಿಶೇಷವಾಗಿ ನನ್ನ ಸ್ನೇಹಿತರಾದಂಥ ಕಿಶೋರ್ ಅವರು ಮತ್ತು ನಮ್ಮ ಪ್ರವೀಣ್ ಅವರು ಇಲ್ಲಿ ಹೋಟ್ಲ್ ಮಾಡಿದ್ದಾರೆ, ಉಡುಪಿ ಸಾಮ್ರಾಟ್ ಅಂತ. ಭಾಳ ಅದ್ಭುತವಾಗಿದೆ ಟೇಸ್ಟು, ರೀಸನಬಲ್ ರೇಟ್ಸು, ಭಾಳ ಅಫೋರ್ಡಬಲ್ ರೇಟು. ನಾವು ಬಂದಾಗ ಫುಲ್ಲು ಚೇರ್ಗಳು ಕೂಡ ಖಾಲಿ ಇರಲಿಲ್ಲ ಕೂತ್ಕೊಳ್ಳಿಕ್ಕೆ. ಸೊ ನಾರ್ತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ವಿ, ಭಾಳ ಅದ್ಭುತವಾಗಿ ಮಾಡಿದರು. ಜೊತೆಗೆ ಸ್ವೀಟ್ಸು ತುಂಬ ಚೆನ್ನಾಗಿದೆ. ಆಮೇಲೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೋಂಬೋ ಅಂತ ಕೊಡ್ತಾರೆ, ತುಂಬ ಚೆನ್ನಾಗಿದೆ, ಒಳ್ಳೆ ಆಫರ್ ಕೊಟ್ಟಿದ್ದಾರೆ. ಅರವತ್ತು ರೂಪಾಯಿಗೆ ಸುಮಾರು ಒಂದು ಆರೇಳು ವೆರೈಟಿ ತಿಂಡಿ ಕೊಡ್ತಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಕಾಫಿ ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ಒಳ್ಳೆ ಟೇಸ್ಟು. ಸೊ ನನ್ನ ಸ್ನೇಹಿತರಾದ ಕಿಶೋರ್ ಮತ್ತು ಪ್ರವೀಣ್ ಅವ್ರಿಗೆ ಆಲ್ the best ಹೇಳ್ತಾ, ಇವರು ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ, ಇನ್ನೂ ಸಾಕಷ್ಟು ಬ್ರಾಂಚ್ಗಳು ಮಾಡಲಿ. ಧನ್ಯವಾದ.